ಮಹಾಗಣಾಧಿಪತಿಯೇ ನಮಃ. ಹೇಮಾಡ ಪಂತ ವಿರಚಿತ ಶ್ರೀ ಸಾಯಿ ಸಚ್ಚರಿತೆ. ಶ್ರೀ ಸಾಯಿ ಸದ್ಗುರುಭ್ಯೋ ನಮಃ. ಸದಾ ನಿಂಬವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾಸ್ರಾವಿಣಂ ತಿಕ್ತಮಪ್ಯಮೃತಂ ತಂ ತರುಂ ಕಲ್ಪವೃಕ್ಷಾಧಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಶ್ರೀ ಸಾಯಿ ಸಚ್ಚರಿತೆ ಅಧ್ಯಾಯ ಆರು. ಶ್ರೀ ಗುರುಭ್ಯೋ ನಮಃ. ಸಂಸಾರವೆಂಬ ಮಹಾನದಿ ದಾಟಿಸುವ ಹಾಯಿ ದೋಣಿ ಗುರುವೇ ಎನ್ನಬೇಕು. ಪಾಪ, ಆಶೆ, ಸ್ವಾರ್ಥ, ಆಕಾಂಕ್ಷೆಗಳನ್ನು ದಹಿಸುವ ಶಕ್ತಿ ಬೆಂಕಿಗಿಲ್ಲ. ಆದರೆ ಸದ್ಗುರು ಈ ಕೆಲಸ ಮಾಡಲು ಸಮರ್ಥರಾಗಿರುತ್ತಾರೆ. ಗುರುಗಳ ಹಸ್ತಸ್ಪರ್ಶದಲ್ಲಿ ಈ ಶಕ್ತಿ ಇರುತ್ತದೆ. ಬಾಬಾ ಅಂತಹ ಸಮರ್ಥ ಸದ್ಗುರು. ಬಾಬಾ ದಿವ್ಯ ದರ್ಶನದಿಂದ ನಾಸ್ತಿಕರು ಶಾಂತರಾಗಿ ಪರಿವರ್ತನೆ ಹೊಂದಿದ್ದಾರೆ. ಭಕ್ತಿ ಸಾಗರದಲ್ಲಿ ಮುಳುಗಿ ಪವಿತ್ರರಾಗಿ ಆಸ್ತಿಕರಾಗಿರುತ್ತಿದ್ದಾರೆ. ಸಾಯಿ ದರ್ಶನದಿಂದ ನಾನು ನನ್ನದು ಎಂಬ ಭಾವನೆಗಳು ಕರಗಿ ದೂರವಾಗಿ ಸಾತ್ವಿಕರಾಗುತ್ತೇವೆ. ರಾಮಾಯಣ ಮಹಾಭಾರತಗಳನ್ನು ಪಠಿಸಿದಾಗ ಶ್ರೀ ಬಾಬಾ ಅವರನ್ನು ಸ್ಮರಿಸಿದರೆ ಶ್ರೀ ಗುರುಗಳೇ ನಮಗೆ ಆ ಕಥೆಯನ್ನು ನಿರೂಪಿಸಿದ ಅನುಭವಕ್ಕೆ ಬರುತ್ತದೆ. ಶ್ರೀ ಸಾಯಿ ಸಚ್ಚರಿತೆಯ ಲೇಖಕ ಹೇಮಾಡ ಪಂತರು ತಾವು ಬರೆಯುತ್ತೇನೆ ಎಂದು ಕುಳಿತಾಗ ಶಬ್ದಗಳೇ ಹೊಳೆಯುತ್ತಿರಲಿಲ್ಲ. ಶ್ರೀ ಸಾಯಿನಾಥರ ದಿವ್ಯ ಸ್ಮರಣೆಯ ನಂತರ ಶಬ್ದಗಳು ಸಾಲು ಸಾಲಾಗಿ ಹೊಳೆದು ಬರವಣಿಗೆ ನಿಲ್ಲದೆ ಸಾಗುತ್ತಿತ್ತೆಂದು ವಿನಯದಿಂದ ಅವರೇ ಹೇಳಿಕೊಂಡಿದ್ದಾರೆ. ಅಹಂಕಾರವನ್ನು ದೂರ ಮಾಡಿದ ಹಾಗೆಲ್ಲ ಗುರುಗಳು ಹತ್ತಿರವಾಗುತ್ತಾರೆ ಎಂಬ ಅನುಭವವನ್ನು ಅವರು ಹೇಳಿದ್ದಾರೆ. ನಮ್ಮನ್ನು ದೇವರೆಡೆಗೆ ಕರೆದೊಯ್ಯಲು ಭಕ್ತಿ, ಕರ್ಮ, ಯೋಗ, ಜ್ಞಾನವೆಂಬ ನಾಲ್ಕು ಹಾದಿಗಳಿವೆ. ಆದರೆ ಇಲ್ಲಿ ಹಲ್ಲ ಕೊರಕುಗಳಿರುತ್ತವೆ. ಸದ್ಗುರುಗಳ ದಯೆ ಮಾತ್ರ ಈ ದಾರಿಯನ್ನು ಸುಲಭವಾಗಿ ದಾಟಲು ಸಹಾಯ ಮಾಡಬಲ್ಲದು. ಭಕ್ತರ ಯೋಗಕ್ಷೇಮ ನನಗೆ ಸೇರಿದೆ ಎಂಬುದೇ ಶ್ರೀ ಸಾಯಿಬಾಬಾ ಅವರ ಸತ್ಯ ಭರವಸೆಯಾಗಿದೆ. ಶ್ರೀ ಸಾಯಿನಾಥರ ಭರವಸೆ ವಾಣಿ. ಯಾರು ನನ್ನನ್ನು ನಿಶ್ಚಲವಾಗಿ ಪೂಜಿಸುವವರೋ ಅವರ ಹಿತರಕ್ಷಣೆಯ ಹೊಣೆ ನನ್ನದ್ದು. ಪ್ರಾಪಂಚಿಕ ವಿಷಯಗಳ ಬಗ್ಗೆ ಹೆಚ್ಚು ಗಮನ ಕೊಟ್ಟರೆ ಏನೂ ಸುಖವಿಲ್ಲ. ಮನಸ್ಸು ದೃಢವಾಗಿರಲಿ. ಚಾಂಚಲ್ಯ, ಶಾಂತಿ ಒಂದೇ ಕಡೆ ಇರುವುದಿಲ್ಲ. ಅನ್ನ ಬಟ್ಟೆಗಾಗಿ ದೇವರನ್ನು ಬೇಡುವ ಅಗತ್ಯವಿಲ್ಲ. ಅದನ್ನು ಕೇಳಿದೆಯೇ ಆತ ಕೊಡಬಲ್ಲ. ಉನ್ನತ ವಿಚಾರಗಳಿಗಾಗಿ ಪ್ರಾರ್ಥನೆ ಸಲ್ಲಿಸಿ. ಇದರಿಂದ ದೊರೆಯುವ ಸುಖ ಶಾಶ್ವತವಾಗಿರುತ್ತದೆ.
ಮತೀಯ ಸಹಿಷ್ಣುತೆ ಇರಲಿ, ಪರಸ್ಪರ ಜಗಳ ಬೇಡ. ಈ ವಿಷಯದಲ್ಲಿ ಶಿರಡಿಯಲ್ಲಿ ನಡೆದ ಸಂಗತಿ ಹೀಗಿತ್ತು. ಕೋಪರ್ಗಾಂವ್ನ ಪೊಲೀಸ್ ಅಧಿಕಾರಿಯಾಗಿದ್ದ ಗೋಪಾಲರಾವ್ ಎಂಬುವವರು ಪುತ್ರ ಸಂತಾನಕ್ಕಾಗಿ ಬಾಬಾ ಅವರ ಆಶೀರ್ವಾದ ಕೋರಿದ್ದರು. ಅವರಿಗೆ ಪುತ್ರ ಸಂತಾನವಾದಾಗ ಹರಿಕೆ ತೀರಿಸಲು ಶಿರಡಿಯಲ್ಲಿ ಜಾತ್ರೆಯೊಂದನ್ನು ಏರ್ಪಡಿಸಲು ಬಾಬಾ ಅವರ ಅನುಮತಿ ಕೋರಿದರು. ಶ್ರೀರಾಮನವಮಿ ಹಾಗೂ ಉರುಸ್ ಒಂದೇ ದಿನ ನಡೆಯಲೆಂಬ ತೀರ್ಮಾನ ಕೈಗೊಳ್ಳಲಾಯಿತು. ಆದರೆ ಶಿರಡಿಯಲ್ಲಿ ನೀರಿನ ತೊಂದರೆ ಇತ್ತು. ಆಗ ಬಾಬಾ ಹಳೆಯ ಬಾವಿಯೊಳಗೆ ಕೆಲವು ಹೂಗಳನ್ನು ಹಾಕಿದಾಗ ನೀರು ನಿರ್ಮಲವಾಗಿತ್ತು. ಶ್ರೀರಾಮನವಮಿ ಹಾಗೂ ಉರುಸ್ ಜಾತ್ರೆ ಆರಂಭವಾಯಿತು. ಶ್ರೀ ಬಾಬಾ ಅವರನ್ನು ಭಕ್ತರು ಗಂಧ ಮಾಲೆಗಳಿಂದ ಸಿಂಗರಿಸಿ ಆರತಿ ಬೆಳಗಿ ಮೆರವಣಿಗೆಯಲ್ಲಿ ಕರೆದೊಯ್ದರು. ದಾಸಗಣುವರು ಹರಿನಾಮ ಕೀರ್ತನೆ ಮಾಡಿದರು. ಮಸೀದಿಯನ್ನು ಇದೇ ಸಮಯ ಜೀರ್ಣೋದ್ಧಾರಗೊಳಿಸಲಾಯಿತು. ಶ್ರೀ ಸಾಯಿನಾಥರು ಶ್ರೀರಾಮನವಮಿ ಎಂದು ರಾವಣ ಸಂಹಾರಕ್ಕಾಗಿಯೇ ಎಂಬಂತೆ ಕುಪಿತರಾದಂತೆ ಕಾಣಿಸಿದರು. ಅವರು ತಮ್ಮ ಕೌಪೀನ ಕಿತ್ತೆಗೆದು, ನಾನು ಹಿಂದುವನೋ ಮುಸ್ಲಿಮನೋ ಪರೀಕ್ಷಿಸಿ ಎಂದರು. ಆಗ ಭಕ್ತರು ಅವರನ್ನು ಶಾಂತಗೊಳಿಸಿದಾಗ ಭಕ್ತರನ್ನು ಅನುಗ್ರಹಿಸಿದರೆಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ ಆರನೇ ಅಧ್ಯಾಯವು ಸಂಪೂರ್ಣವಾಯಿತು. ಭವಸಾಗರವ ದಾಟಿಸುವ ಹಾಯಿ ದೋಣಿ, ಗುರುದೇವ ಬಾಬಾನೇ ಸಕಲ ಸದ್ಗುಣಿ. ಶ್ರೀ ಸಾಯಿನಾಥಾಯ ನಮಃ.